ನಮಸ್ತೆ ಕರ್ನಾಟಕ, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು. ಏನಪ್ಪಾ ಇವತ್ತಿಂದು ವಿಡಿಯೋ ಅಂದ್ರೆ, ಏನಿದು ಮೇಡಮ್ ಬರೀ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆನೆ ಬರೀ ಅದ್ರದ್ದೇ ವಿಡಿಯೋ ಮಾಡ್ತೀರಾ ಅಂತ ನನ್ ಸ್ಟೇಟಸ್ ಹಾಕಿರೋರು ಎಲ್ಲರೂ ಕೇಳ್ತಾ ಇದ್ದೀರಾ. ಹೌದು, ನಮ್ಮ ಕಂಪ್ನಿ 30+ ಸರ್ವಿಸಸ್ ಇದೆ. ಬಟ್ ಆದ್ರೆ ಹೆಚ್ಚು ನಾವು ವರ್ಕ್ ಕೊಡ್ತಾ ಇರೋದು ವರ್ಕ್ ಫ್ರಮ್ ಹೋಮ್ ಜಾಬ್ಗೆನೆ. ಸಿಕ್ಕಾಪಟ್ಟೆ ನನಗೆ ಕರ್ನಾಟಕದ ಜನತೆ ಮೂಲೆ ಮೂಲೆಯಿಂದ ನನಗೆ ರಿಕ್ವೆಸ್ಟ್ ಕೇಳ್ತಾನೆ ಇದಾರೆ.
ಕೇಳ್ತಾ ಇರೋದು.
ಹೌದು, ನಮ್ಮ ಕಂಪ್ನಿ ಸಾಫ್ಟ್ವೇರ್ ಫೀಸ್ ಮಾತ್ರ. ಅದೇನ್ ಸಾಫ್ಟ್ವೇರ್ ತಗೊಳ್ತೀರಾ ಅದು ನಿಮ್ಮ ಡಿವೈಸ್ ಗೆ ಹಾಕ್ತಾ ಇದೀವಿ, ನಿಮ್ಮ ಮೊಬೈಲ್ ಲ್ಯಾಪ್ಟಾಪ್ ಗೆ ಹಾಕೊಡ್ತಾ ಇದೀವಿ. ಕೊಡೋ ಜವಾಬ್ದಾರಿ ನಮ್ದು.
ನಮ್
ಸಾಫ್ಟ್ವೇರ್ ಗೆ ಅಮೌಂಟ್ ಕಟ್ಟಿ ನಿಮ್ಮ ಮೊಬೈಲ್ ಗೆ ಹಾಕೊಳ್ಳೋ ಅಂತ ಜವಾಬ್ದಾರಿನೂ ನಿಮ್ದು, ಆಯ್ತಾ? ನಮ್ಮ ಸರ್ವಿಸ್ ಚಾರ್ಜ್ ಏನಿರೋದಿಲ್ಲ. ಪ್ಲೇ ಸ್ಟೋರ್ಸ್ ಅಲ್ಲಿ ಸಿಕ್ಕಾಪಟ್ಟೆ ಆಪ್ಸ್ ಇದೆ.
ಓಕೆ.
ಯಾವ ಆಪ್ ಗಳಿಗೂ ನೀವು ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ವರ್ಕ್ ಮಾಡ್ತೀರಾ? ಯಾಕೆ ಗೇಮ್ಸ್ ಗೆ ನೀವು ಅಮೌಂಟ್ ಕಟ್ಟೋದಿಲ್ವಾ? ಅಥವಾ ನೀವು ಮ್ಯೂಸಿಕ್ ಗಳಿಗೆ ಅಮೌಂಟ್ ಕಟ್ಟೋದಿಲ್ವಾ? ಎಷ್ಟು ಪ್ಲೇ ಸ್ಟೋರ್ ಅಲ್ಲಿ ಆಪ್ಸ್ ಗಳಿದೆ, ಅಮೌಂಟ್ ಕಟ್ಟಿ ದುಡ್ಡು ಕಳ್ಕೊಂಡಿಲ್ವಾ ನೀವು? ಹಾಗೇನೆ ನಮ್ಮಲ್ಲಿ ನೀವು ದುಡ್ಡು ಕಳ್ಕೊಳ್ಳಲ್ಲ. ನೀವು ಆಪಿಗೆ ಅಮೌಂಟ್ ಕಟ್ಬಿಟ್ಟು ವೆಬ್ಸೈಟ್ ನ ನಿಮ್ಮ ಡಿವೈಸ್ ಗೆ ಹಾಕೊಂಡು ವರ್ಕ್ ಮಾಡಿ, ಒಳ್ಳೆ ಅಮೌಂಟ್ ನ ಅರ್ನ್ ಮಾಡಿ. ನಮ್ಮ ವೆಬ್ಸೈಟ್ ಕಳಿಸ್ತೀನಿ. ನಮ್ಮ ಕಂಪ್ನಿ ಜೆನ್ಯೂನ್ ಇಲ್ಲ ಅಂದ್ರೆ ನಮ್ ಕಂಪ್ನಿ ವೆಬ್ಸೈಟ್ ನಿಮಗೆ ಕಳಿಸ್ತಾನೆ ಇರ್ಲಿಲ್ಲ ಅಲ್ವಾ? ಕಂಪ್ನಿ ವೆಬ್ಸೈಟ್ ಕಳಿಸ್ತೀನಿ. ಕಂಪ್ನಿದು ಏನಿದೆ, ಗವರ್ನಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ, ವರ್ಕ್ ಸಹ ಗವರ್ನಮೆಂಟ್ ರಿಜಿಸ್ಟರ್ಡ್ ಆಗಿದೆ. ಅದ್ರದ್ದು ಸಹ ನಾನು ನಿಮ್ಗೆ PDF ಅಲ್ಲಿ ನಾನು ಸ್ಲಿಪ್ ಕಳಿಸ್ತೀನಿ. ಯಾರೆಲ್ಲ ಜಾಯಿನ್ ಆಗ್ತೀನಿ ಅಂತ ಇಂಟ್ರೆಸ್ಟ್ ತೋರಿಸಿರ್ತಾರೆ ಅವರಿಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ವಿಡಿಯೋಸ್ ನ ಫುಲ್ ನೋಡಿ. ನಿಮಗೆ ಯಾರಿಗ್ ಜೆನ್ಯೂನ್ ಇಲ್ಲ ಅಂತ ಅನಿಸ್ತಾ ಇದೆ ಗೈಸ್, ನಮ್ಮ ಆಫೀಸ್ ವಿಸಿಟ್ ಮಾಡಿ. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.